ಒಂದು ಬಹಳ ದೊಡ್ಡ ಜವಾಬ್ದಾರಿಯನ್ನ ಹೊರಿಸಿದ್ದಾರೆ ನನ್ನ ಮೇಲೆ. ಇದಕ್ಕೆಲ್ಲ ಕಾರಣ ನನ್ನ ತಂದೆ ತಾಯಿಯ ಆಶೀರ್ವಾದ, ನಮ್ಮ ಗುರುಗಳಾದ ಪಂಡಿತ್ ಮಾಧವಗುಡಿ, ಪಂಡಿತ್ ಭೀಮಸೇನ್ ಜೋಶಿ, ಪಂಡಿತ್ ಮತ್ತಿಗಟ್ಟಿಯವರ ಆಶೀರ್ವಾದ. ಇದನ್ನೆಲ್ಲ ಅವರಿಗೆ ಸಮರ್ಪಿಸಿಬಿಡ್ತೇನೆ ನಾನು. ಅವಾಗ ನನ್ನ ಹೆಗಲ ಮೇಲಿನ ಭಾರ ಕಡಿಮೆ ಆಗುತ್ತೆ. ನೀವು ಹೊತ್ಕೊಂಡು ಓಡಾಡೋದು ಬಹಳ ಕಷ್ಟ. ನಮ್ಮ ಪರಮಗುರುಗಳಾದ ಭೀಮಸೇನ್ ಜೋಶಿ ಅವರು, ಆಮೇಲೆ ಮಾಧವಗುಡಿಯವರೆಲ್ಲ ದಾಸವಾಣಿ ಅಂತ 4-4 ಗಂಟೆ ಒಂದು ದೊಡ್ಡ ಕಚೇರಿ ಕೊಡ್ತಾ ಇದ್ರು. ಎಲ್ಲ ಸಕಲ ವಾದ್ಯಗಳ ಸಮೇತ ದಾಸರ ಪದಗಳನ್ನೇ ಆಯ್ಕೆ ಮಾಡಿಕೊಂಡು ದೇಶದ ಮೂಲೆ ಮೂಲೆಗೆ ಹೋಗಿ ಶಾಸ್ತ್ರೀಯ ರಾಗಗಳಲ್ಲೇ ಆಧರಿಸಿಕೊಂಡು 4 ಗಂಟೆ ಕಾಲ ದಾಸವಾಣಿ ಅಂತ ಅದ್ಭುತವಾದ ಕಾರ್ಯಕ್ರಮಗಳನ್ನು ಕೊಡ್ತಿದ್ರು. ಅದರಿಂದ ಪ್ರೇರಿತನಾಗಿ ನಾನು ಅವೇ ಹಾಡುಗಳನ್ನು ಹಾಡ್ತಾ ಇದ್ದೆ. ಆಮೇಲೆ ಗುರುಗಳು, ಅಲ್ಲಪ್ಪ ನಾವು ಹಾಡಿದ್ದೆಲ್ಲ ಹಾಡ್ತೀನಿ, ನಿಂದೇನು, what is your contribution, what are you doing, are you just imitating, repeating or creating something beyond this ಅಂತ ಹೇಳಿದ್ಮೇಲೆ ನಾನು ಒಂದಷ್ಟು ದಾಸರ ಪದಗಳನ್ನ ಆಯ್ಕೆ ಮಾಡಿಕೊಂಡು ಅದಕ್ಕೆ ಸ್ವರ ಸಂಯೋಜನೆ ಮಾಡಿ ಹಾಡ್ಲಿಕ್ಕೆ ಶುರು ಮಾಡಿದೆ. ಮಾಧವಗುಡಿ ಅವ್ರ ಮುಂದೆ ಹಾಡಿ ತೋರಿಸಿದೆ. ಇದು ಚಲೋ ಆಗಿರೋ ತಮ್ಮ, ಹಿಂಗೆ ಮಾಡ್ಕೋತ ಬಾ ಅಂತ ಅವ್ರ ಆಶೀರ್ವಾದ ಮಾಡಿದ್ರು. ಅಲ್ದೇನೆ ಈಗ ದಾಸರ ಒಂದು ಒಳಗಡೆನೆ ಶುದ್ಧಿ ಇಲ್ಲದೆ ಇದ್ರೆ ಏನು ಉಪಯೋಗ ಇಲ್ಲ ಅಂತ ಒಂದು ಬಹಳ ಎಚ್ಚರಿಕೆಯ ಮಾತನ್ನು ಹೇಳ್ತಾರೆ. ಹೀಗೆ ಅವ್ರದ್ದು ಸಾವಿರಾರು ರಚನೆಗಳಿದೆ. ಈ ಥರ ಉಗಾಭೋಗಗಳನ್ನೆಲ್ಲ ಹಾಡಿ ಅದನ್ನ ಬೇರೆ ಬೇರೆ ಜನಗಳಿಗೆ ತಲುಪಿಸೋ ಒಂದು ಜವಾಬ್ದಾರಿಯನ್ನ ಹೊತ್ತು ನಾನು ಕೆಲಸ ಮಾಡ್ತಾ ಬಂದಿದ್ದೇನೆ. ಹೆಚ್ಚು ಮಾತಾಡೋ ಉದ್ದೇಶ ಇಲ್ಲ. ನಮ್ಮ ಅಜನಪಿತ ವಿಠಲರ ಒಂದು ರಚನೆಯನ್ನು ನಾನು ದಾಸರ ಬಗ್ಗೆ ಹಾಡಿದ್ದೀನಿ. ಹೋದ ವರ್ಷ ಹಂಪಿಯಲ್ಲೇ ಹಾಡಿದ್ದೆ. ಇವತ್ತು ನನ್ನ ಸಂಪೂರ್ಣ ಹಾಡಿನ ಕಾರ್ಯಕ್ರಮ ಇಲ್ಲ. ಆದರೂ ದಾಸರ ಒಂದು ಹಾಡನ್ನ ನಾನು ಮಾಡಿರುವ ಪ್ರಯತ್ನದ ಪ್ರತೀಕವಾಗಿ ಒಂದನ್ನು ಹಾಡಿಬಿಟ್ಟು ನನ್ನ ಮಾತಿಗೆ ವಿರಾಮ ಹೇಳ್ತೀನಿ.